ನಾನೇ ನಾನು ಹಜಾಮ್ನ.
ವಿಡಿಯೋನೇ ಅದನ್ನು ಇದು ಮಾಡಿ ಬಿಟ್ಟಿರೋದು. CT RAVI ಹೇಳಿರುವಂಥ ಹೇಳಿಕೆ ಅಲ್ಲ ಅದು. ಅವರ ಹೇಳಿಕೆಗಳು ಯಾವುದೇ ಸಮಾಜಕ್ಕೆ ಕುಂದು ತರುವಂಥದ್ದು, ನೋವು ತರುವಂಥ ಹೇಳಿಕೆಗಳನ್ನ ಅವರು ಆಡೋದಿಲ್ಲ. ಆದರೆ ಕಾಂಗ್ರೆಸ್ನವರ ಕುತಂತ್ರ, ಅವರ ಹೇಳಿಕೆಗಳನ್ನ ತಿರುಚಿ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿರೋದು. CT RAVI ಅವರ ಏಳಿಗೆಯನ್ನು ಸಹಿಸಿದ ಕೆಲವು ವ್ಯಕ್ತಿಗಳು ಈ ರೀತಿಯಾದಂಥ ಕುತಂತ್ರದ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ.
ಇಂದು ಚಿಕ್ಕಮಗಳೂರಿನ ಬಿಜೆಪಿ ವತಿಯಿಂದ ಸುದ್ದಿಗೋಷ್ಠಿ ನಡೆಸಿ ಎಂಎಲ್ಸಿ CT Ravi medical ಕಾಲೇಜಿಗೆ ಭೇಟಿ ನೀಡಿದ ಸಮಯದಲ್ಲಿ ಸವಿತಾ ಸಮಾಜಕ್ಕೆ ಯಾವುದೇ ಅಪಮಾನವಾಗುವಂತಹ ಪದ ಬಳಕೆ ಮಾಡಿಲ್ಲ ಎಂದರು.
ಇಲ್ಲಿ
ಬರಕ್ಕೆ ಎಲ್ಲ ಬರಕ್ಕೆ ಹೇಳ್ತೀನಿ. ಒಂದು ನಿಮಿಷ ಲೋಹಿತ್.
ಅಲ್ಲಪ್ಪ, ನಿಮಗೆ ಮುಂಚೆನೇ ಹೇಳಿರ್ಲಿಲ್ವಾ ಬರ್ತೀನಿ ಅಂತ? ಮುಂಚೆನೇ ಹೇಳಿದ್ನ ಇಲ್ವಾ? ನಾಟಕ ಆಡ್ತೀರಾ? ಅಲ್ಲಪ್ಪ, ನಾನು ನಿಮಗೆ ನಿಮ್ಮ ಇನ್ಸ್ಟಿಟ್ಯೂಷನ್ಗೆ ಬರ್ತೀನಿ ಅಂತ ಮುಂಚೆ ಹೇಳಿದ್ನ ಇಲ್ವಾ? ನಾನೇ ನಾನು ಹಜಾಮ್ನ. ನಾನು ಯಾರು? ಮತ್ತು ನನಗೇನು ಕತೆ ಹೇಳ್ತೀರಿ ನೀವು? ಅಲ್ಲ, ನಾನು ನಿಮಗೇನು ನನಗೇನು ಕತೆ ಹೇಳ್ತೀರಿ ನೀವು? ಮುಂಚೆ ಹೇಳಿಲ್ವಾ ನಿಮಗೆ? ರಿಟರ್ನಲ್ಲಿ ಕಳಿಸಿಲ್ವಾ?
ಬಿಜೆಪಿ ಜಿಲ್ಲಾಧ್ಯಕ್ಷರಾದ ದೇವರಾಜ ಶೆಟ್ಟಿ ಮಾತನಾಡಿ, ಸಿಟಿ ರವಿರವರು 35 ವರ್ಷಗಳಿಂದ ಸಾರ್ವಜನಿಕ ಜೀವನದಲ್ಲಿ ಇರುವಂಥವರು ಹಾಗೂ ಸಂಸ್ಕಾರವಂತರು. ಇಲ್ಲಿಯವರೆಗೆ ಅವರು ಯಾವುದೇ ಮಗುವಿಗಾಗಲಿ, ಮಹಿಳೆಗಾಗಲಿ, ಸಮುದಾಯಕ್ಕಾಗಲಿ ಅಪಮಾನ ಮಾಡುವಂತಹ ಮಾತುಗಳನ್ನು ಆಡಿಲ್ಲ. ವಿಡಿಯೋದಲ್ಲಿ ಅವರ ಮಾತುಗಳನ್ನು ಎಡಿಟ್ ಮಾಡಿ ತಿರುಚಲಾಗಿದೆ. ಸಿಟಿ ರವಿರವರೊಂದಿಗೆ ಮಾತನಾಡಿ ಮುಂದಿನ ದಿನಗಳಲ್ಲಿ ಕಾನೂನು ಹೋರಾಟ ಮಾಡುವುದಾಗಿ ತಿಳಿಸಿದರು.
ಇತ್ತೀಚೆಗೆ ಸನ್ಮಾನ್ಯ CT RAVI ಅವರು ಚಿಕ್ಕಮಗಳೂರಿನ ನಗರದ ಪ್ರತಿಷ್ಠಿತ ಮೆಡಿಕಲ್ ಕಾಲೇಜಿಗೆ ಭೇಟಿಯನ್ನು ಕೊಟ್ಟಿದ್ದಾರೆ. ತಮ್ಮೆಲ್ಲರಿಗೂ ಗಮನಕ್ಕೆ ಬಂದಿದೆ ಅಂತ ನಾನು ಅಂದ್ಕೊಳ್ತೀನಿ. ನಮ್ಮ ಮಹಿಳಾ ಮೋರ್ಚಾದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಜಸಂತ ಅನಿಲ್ ಕುಮಾರು ಮತ್ತು ಅವರ ತಂಡದವರು ಅಲ್ಲಿನ ಅನೇಕ ಪೇರೆಂಟ್ಸ್ಗಳು ಮತ್ತು ಅಲ್ಲಿನ ಕೆಲವು ವಿದ್ಯಾರ್ಥಿಗಳು ಈ ಕಾಲೇಜಿನಲ್ಲಿ ಈ ರೀತಿಯಾದಂಥ ಸಮಸ್ಯೆ ಇದೆ, ಯಾರು ಇಲ್ಲಿ ಕೇಳಕ್ಕೆ ದಿಕ್ಕಿಲ್ಲ, ದಯಮಾಡಿ ತಾವೊಂದು ಸಲ ಬಂದು ಭೇಟಿ ಮಾಡಬೇಕು, ತಮ್ಮ CT ರವಿಯವ್ರನ್ನ ಒಂದು ಸಲ ಇಲ್ಲಿ ಕರೆಸಬೇಕು ಅಂತ ಹೇಳಿದಂಥ ಸಂದರ್ಭದಲ್ಲಿ ನಮ್ಮ ಮಹಿಳಾ ಮೋರ್ಚಾದವರು ಅಲ್ಲಿ ಹೋಗಿ ಅಲ್ಲಿರ್ತಕ್ಕಂಥ ಹಲವಾರು ನ್ಯೂನತೆಗಳನ್ನ ಕಂಡು ಸನ್ಮಾನ್ಯ ವಿಧಾನ ಪರಿಷತ್ತಿನ ಸದಸ್ಯರ ಗಮನಕ್ಕೆ ತಂದು ಅವರೆಲ್ಲರೂ ಮತ್ತೆ ಒಟ್ಟಾಗಿ ಅಲ್ಲಿಗೆ ಹೋಗಿ ಅಲ್ಲಿರ್ತಕ್ಕಂಥ ಅನಾನುಕೂಲತೆಗಳ ಬಗ್ಗೆ ವಿಚಾರಣೆ ಮಾಡಲಿಕ್ಕೆ ಮತ್ತು ಅಲ್ಲಿನ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಲಿಕ್ಕೆ ಅಂತೇಳಿ ಸನ್ಮಾನ್ಯ CT RAVI ಅವರು ಏನು ಮೆಡಿಕಲ್ ಕಾಲೇಜಿನ ಡೀನ್ ಅವರಿಗೆ ಪತ್ರ ಮುಖೇನ 2 ದಿವಸಗಳ ಮುಂಚೆ ಪತ್ರ ಮುಖೇನ ಅವರಿಗೆ ವಿಷಯವನ್ನು ತಿಳಿಸಿ, ಇಂಥ ದಿವಸ ನಾವು ಭೇಟಿ ಮಾಡಲಿಕ್ಕೆ ಬರ್ತಾ ಇದ್ದೀವಿ, ಅಲ್ಲಿನ ಕುಂದುಕೊರತೆಗಳ ಬಗ್ಗೆ ಯೋಚನೆಯನ್ನು ನೋಡಲಿಕ್ಕೆ ಮತ್ತು ಅಲ್ಲಿ ಏನು ಪರಿಹಾರ ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮ್ಮ ಹತ್ರ ಮಾತಾಡಬೇಕು, ಬರ್ತೀವಿ ಅಂತ ತಿಳಿಸಿದಂಥ ಸಂದರ್ಭದಲ್ಲಿ ಇವರು CT RAVI ಅವರು ಅಲ್ಲಿಗೆ ಭೇಟಿ ಕೊಡುವಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಡೀನು ಯಾವುದೇ ರೀತಿಯಾದಂಥ ಇವರಿಗೆ ವಿಚಾರವನ್ನು ತಿಳಿಸ್ತಲೇ ಗೈರು ಹಾಜರಾಗಿರೋದು ತಮ್ಮೆಲ್ಲರ ಗಮನಕ್ಕೆ ಬಂದಿದೆ. ಅದರ ವಿಚಾರವಾಗಿ ಫೋನ್ನಲ್ಲಿ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ CT RAVI ಅವರು ಯಾವುದೋ ಒಂದು ಸಮಾಜವನ್ನು ಉಲ್ಲೇಖವನ್ನು ಮಾಡಿ ಅವರಿಗೆ ಅವಹೇಳನ ಮಾಡಿದ್ದಾರೆ ಅನ್ನುವಂಥ ಒಂದು ಹೇಳಿಕೆಯನ್ನು ತಿರುಚಿ ಸಾಮಾಜಿಕ ಜಾಲತಾಣದಲ್ಲಿ ಕಾಂಗ್ರೆಸ್ನವರು ಹರಿಬಿಟ್ಟಿರುವುದು ಇವತ್ತು ನಮ್ಮೆಲ್ಲರಿಗೂ ಗೊತ್ತಿದೆ. CT RAVI ಅವ್ರನ್ನ ನಾನು ಭಾಳ ಹತ್ತಿರದಿಂದ ಬಲ್ಲಂತೆ, ಸುಮಾರು 25 ವರ್ಷಗಳಿಂದ ನಾನು ಅವ್ರನ್ನ ಹತ್ತಿರದಿಂದ ನೋಡ್ತಾ ಇದ್ದೀನಿ. CT RAVI ಅವ್ರನ್ನ ನಾನು 2003ರಲ್ಲಿ ನಾನು ಯುವ ಮೋರ್ಚಾದ ಅಧ್ಯಕ್ಷನಾಗಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕಾರ್ಯನಿರ್ವಹಣೆ ಪ್ರಾರಂಭ ಮಾಡಿದ್ದೀನಿ. ಅದಕ್ಕಿಂತ ಮುಂಚಿಂದನೂ ನಾನು ಬಲ್ಲೆ. ಆದರೆ 2003ರಿಂದ ನಾನು ಪಕ್ಷದ ಜವಾಬ್ದಾರಿಯುತ ಒಬ್ಬ ಕಾರ್ಯಕರ್ತನಾಗಿ, ಜವಾಬ್ದಾರಿಯುತ ಒಬ್ಬ ಸ್ಥಾನದಲ್ಲಿದ್ದು ನಾನು ಅವ್ರನ್ನ ಸುಮಾರು 23 ವರ್ಷಗಳ ಕಾಲ ನಾನು ಅವ್ರ ಹತ್ತಿರದಿಂದ ಬಲ್ಲೆ. ಅವರ ಹೇಳಿಕೆಗಳು ಎಲ್ಲೂ ಅವರ ಹೇಳಿಕೆಗಳು ಯಾವುದೇ ಸಮಾಜಕ್ಕೆ ಕುಂದು ತರುವಂಥದ್ದು, ನೋವು ತರುವಂಥ ಹೇಳಿಕೆಗಳನ್ನ ಅವರು ಆಡೋದಿಲ್ಲ. ಎಂಥ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ಗೌರವ ಕೊಟ್ಟು ಮಾತಾಡೋದು, ಮತ್ತು ವಿಶೇಷವಾಗಿ ಪ್ರೀತಿ ಇರ್ತಕ್ಕಂಥವ್ರಿಗೆ ಏಕವಚನದಲ್ಲಿ ಹೋಗೋ ಬಾರೋ ಅಂತೇಳಿ ಪ್ರೀತಿಯಲ್ಲಿ ಮಾತಾಡ್ತಾರೆ ಬಿಟ್ಟರೆ, ಅವರು ಸಣ್ಣವರಾದರೂ ಅವರು ವಯಸ್ಸಿನಲ್ಲಿ ಚಿಕ್ಕವರಾದರೂ ಸಹ ಏನು ಗೌರವ ಕೊಡಬೇಕು ಆ ರೀತಿಯಾದಂಥ ಗೌರವವನ್ನು ಕೊಟ್ಟು CT RAVI ಅವರು ಚಿಕ್ಕಮಗಳೂರಿನಲ್ಲಿ ರಾಜಕಾರಣವನ್ನು ಮಾಡ್ತಾಯಿದ್ದಾರೆ. ಆದರೆ ಕಾಂಗ್ರೆಸ್ನವರ ಕುತಂತ್ರ, ಅವರ ಹೇಳಿಕೆಗಳನ್ನ ತಿರುಚಿ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿರೋದು, ಇದನ್ನು ಭಾರತೀಯ ಜನತಾ ಪಾರ್ಟಿ ತೀವ್ರವಾಗಿ ಖಂಡಿಸುತ್ತೆ. ಇದರ ವಿರುದ್ಧ ನಾವು CT RAVI ಅವರ ಅನುಮತಿ ಮೇರೆಗೆ ನಾವು ಯಾರು ಇದರ ವಿರುದ್ಧ, ಯಾರು ಈ ರೀತಿಯಾದಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅವರ ವಿರುದ್ಧ ಕಾನೂನು ಕ್ರಮ ತಗೋಬೇಕು ಅಂತೇಳಿ ನಾವು ಜಿಲ್ಲಾಡಳಿತಕ್ಕೆ ಈ ಸಂದರ್ಭದಲ್ಲಿ ಒತ್ತಾಯವನ್ನು ನಾನು ಮಾಡ್ತಾ ಇದ್ದೀನಿ. ವಿಡಿಯೋನೇ ಅದನ್ನು ಇದು ಮಾಡಿ ಬಿಟ್ಟಿರೋದು, ಅದು CT RAVI ಅವರು ಹೇಳಿರೋಂಥ ಹೇಳಿಕೆ ಅಲ್ಲ ಅದು ಅಂತ. CT RAVI ಅವರ ಏಳಿಗೆಯನ್ನು ಸಹಿಸ್ತಾ ಕೆಲವು ವ್ಯಕ್ತಿಗಳು ಈ ರೀತಿಯಾದಂಥ ಕುತಂತ್ರದ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ ಜಿಲ್ಲೆ ಒಳಗೆ. ಇದಕ್ಕೆ CT RAVI ಅವರು ಬಗ್ಗಲ್ಲ, ಭಾರತೀಯ ಜನತಾ ಪಾರ್ಟಿನೂ ಬಗ್ಗಲ್ಲ. ನಾವು ಜನರ ಕೆಲಸವನ್ನು ಮಾಡ್ಕೊಂಡು ಬಂದು ಪಾರ್ಟಿಯನ್ನು ಕಟ್ಟಿರೋದು ಬಿಟ್ಟರೆ ನಾವು ಏಕಾಏಕಿ ಬಂದು ಅಧಿಕಾರಕ್ಕೆ ಕೂತಂಥವ್ರಲ್ಲ. ಮತ್ತು ಅಧಿಕಾರ ಶಾಶ್ವತ ಅಲ್ಲ ಅನ್ನೋದು ನಮ್ಮೆಲ್ರಿಗೂ ಗೊತ್ತಿದೆ. ನಾಳೆ ದಿವಸ ಭಾರತೀಯ ಜನತಾ ಪಾರ್ಟಿಗೆ ಅಧಿಕಾರ ಸಿಗುತ್ತೋ ಬಿಡುತ್ತೋ, ಆದರೆ ನಾವು ಸಾಮಾಜಿಕವಾದಂಥ ಸಾರ್ವಜನಿಕವಾದಂಥ ಕೆಲಸಗಳನ್ನ, ಹೋರಾಟವನ್ನು, ಹಿಂದುತ್ವದ ಪರವಾದ ಕೆಲಸವನ್ನು, ಹೋರಾಟವನ್ನು ನಾವು ಯಾವುದೇ ಕಾರಣಕ್ಕೂ ಕೈ ಬಿಡೋದಿಲ್ಲ. ಅದಕ್ಕೆ ಯಾವುದೇ ರೀತಿಯಲ್ಲೂ CT RAVI ಅವರು ಹಿಂದೆ ಹೆಜ್ಜೆ ಇಡುವಂಥ ಪ್ರಶ್ನೆಯೇ ಇಲ್ಲ. ನಾವೆಲ್ಲರೂ ಬದ್ಧವಾಗಿ ಅವ್ರ ಜೊತೆ ಗಟ್ಟಿಯಾಗಿದ್ದೀವಿ. ಅವರು ಎಲ್ಲಿ ತನಕ ನ್ಯಾಯಯುತವಾದಂಥ ರಾಜಕಾರಣವನ್ನು ಈ ಜಿಲ್ಲೆ ಒಳಗೆ CT RAVI ಅವರು ಮಾಡ್ತಾರೆ, ಅಲ್ಲಿ ತನಕನೂ ಭಾರತೀಯ ಜನತಾ ಪಾರ್ಟಿ ಅವ್ರ ಪರವಾಗಿ ಗಟ್ಟಿಯಾಗಿ ನಿಲ್ಲುತ್ತೆ. ಅವ್ರು ಯಾವುದೇ ಕಾರಣಕ್ಕೆ ಎದೆಗುಂದಕ್ಕೆ ನಾವು ಬಿಡೋದಿಲ್ಲ. ಈ ರೀತಿಯಾದಂಥ ತೇಜೋವಧೆ ಮಾಡುವಂಥ ಕೆಲಸವನ್ನು ಕಾಂಗ್ರೆಸ್ನವರು ಮಾಡ್ತಾ ಇದ್ದಾರೆ ಅಂದರೆ ಅದಕ್ಕೆ ತಕ್ಕ ಶಾಸ್ತ್ರವನ್ನು ಕೊಡುವಂಥ ಕೆಲಸ ಮುಂದಿನ ದಿನಗಳಲ್ಲಿ ಮತದಾರರು ಮಾಡ್ತಾರೆ. ನಾವು ಭಾರತೀಯ ಜನತಾ ಪಾರ್ಟಿಯವರು ಅದಕ್ಕೆ ಉತ್ತರವನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀವಿ.
ಮಹಿಳಾ ಮೋರ್ಚಾದ ಜಿಲ್ಲಾಧ್ಯಕ್ಷರಾದ ಜಸಂತ ಅನಿಲ್ ಕುಮಾರ್ ಮಾತನಾಡಿ, ರಾಜ್ಯದಲ್ಲಿ ಮಕ್ಕಳಿಗಾಗಲಿ, ಮಹಿಳೆಯರಿಗಾಗಲಿ ಹಾಗೂ ಸರ್ಕಾರಿ ಅಧಿಕಾರಿಗಳಿಗಾಗಲಿ ಮತ್ತು ಸಾರ್ವಜನಿಕರಿಗಾಗಲಿ ರಕ್ಷಣೆ ಇಲ್ಲದಂತಾಗಿದೆ. ಇದಕ್ಕೆ ನಿನ್ನೆ ಕೊಪ್ಪ ತಾಲೂಕಿನ ಬಸರಿಕಟ್ಟೆಯ ಶಿಕ್ಷಕಿಯ ಮೇಲೆ ನಡೆದಿರುವ ಹಲ್ಲೆಯೇ ಸಾಕ್ಷಿ. ಹಾಗಾಗಿ ರಾಜ್ಯ ಸರ್ಕಾರ ಈ ಬಗ್ಗೆ ಗಮನ ಹರಿಸಿ ಕಾನೂನು ರೀತಿಯಲ್ಲಿ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಮತ್ತು ಈ ರೀತಿಯ ಘಟನೆ ಮರುಕಳಿಸದಂತೆ ಎಚ್ಚರ ವಹಿಸಬೇಕು ಎಂದರು.
ಎಲ್ಲರಿಗೂ ಗೊತ್ತಿದೆ, ಯಾಕಂದರೆ ಮಹಿಳೆಯರು, ಯಾಕಂದರೆ ನಾವು ಜಿಲ್ಲೆಯಲ್ಲಿ ನೋಡ್ತಾ ಇದ್ದೀವಿ ಪ್ರತಿದಿನ ಮಹಿಳೆಯರ ಮೇಲೆ ಶೋಷಣೆ, ಅತ್ಯಾಚಾರ. ನಿನ್ನೆನೂ ಸಹ ಈಗ ಶಿಕ್ಷಕರು ಶಾಲೆಗೆ ಹೋದಂಥ ಶಿಕ್ಷಕರು ವಾಪಸ್ ಮನೆಗೆ ಹೋಗದೆ ಮಧ್ಯ ದಾರಿಯಲ್ಲೇ ಹಲ್ಲೆಗೊಳಗಾಗ್ತಾರೆ. ಹಾಗೆ ವಿದ್ಯಾರ್ಥಿಗಳು, ನಮ್ಮ ತಾಯಂದಿರು, ನಾವೆಲ್ಲ ತಾಯಂದಿರಲ್ಲಿ ಇದ್ದೀವಿ, ತಾಯಂದಿರು ಮಕ್ಕಳಿಗೆ ನಾವು ಕಾಲೇಜಿಗೆ ಕಳಿಸ್ತೀವಿ, ಸಂಜೆ ಕಾಯ್ತಾ ಇರ್ತೀವಿ ಮಕ್ಕಳು ಬರ್ತಾರೆ ಅಂತ. ಮಕ್ಕಳು ಸಹ ವಿದ್ಯಾರ್ಥಿಗಳು, ಗಂಡು ಮಕ್ಕಳಿರ್ಬೋದು ಹೆಣ್ಮಕ್ಳಿರ್ಬೋದು, ಮನೆಗೆ ಬರದೇ ಇರೋ ಪರಿಸ್ಥಿತಿಲಿ ನಾವೀಗ ಇಲ್ಲಿ ಇದ್ದೀವಿ. ಅದಕ್ಕೆ ತುಂಬ ಉದಾಹರಣೆಗಳಿದ್ದಾವೆ. ನಾವು ಹಿಂದೆ ಸಹ ನಾವು ಎಷ್ಟು ಆತ್ಮಹತ್ಯೆಗಳಾಗಿದ್ದಾವೆ, ಹೆಣ್ಮಕ್ಳು ಕೊಲೆಗಳಾಗಿದ್ದಾವೆ, ಅದಕ್ಕೆ ನಾವು ಸಹ ಪ್ರತಿಭಟನೆ ಮಾಡಿದ್ದೀವಿ. ಆದರೆ ಸರ್ಕಾರದಿಂದ ಇಲ್ಲಿವರೆಗೂ ನಮ್ಮ ಹೆಣ್ಣುಮಕ್ಕಳಿಗೆ ಯಾವುದೇ ರೀತಿಯ ಒಂದು ಮಾನವೀಯತೆ, ಒಂದು ಸಪೋರ್ಟ್ ನಮಗೆ ಇಲ್ಲಿವರೆಗೂ ಸಿಗ್ತಿಲ್ಲ. ಪ್ರತಿದಿನ ನಮ್ಮ ಹೆಣ್ಣುಮಕ್ಕಳು, ನಾವು ಸಹ ನಾಳೆ ದಿನ ಮನೆಯಿಂದ ಹೊರಗಡೆ ಯಾವ ರೀತಿ ಹೊರಗಡೆ ಬಂದು ನಾವು ಓಡಾಡಬೇಕು ಅಂತ ನಮಗೂ ಒಂದು ಚಿಂತನೆ ಆಗಿದೆ.
ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ನಗರ ಅಧ್ಯಕ್ಷರಾದ ಪುಷ್ಪರಾಜ್, ವಕ್ತಾರರಾದ ಹಿರೇಮಗಳೂರು ಪುಟ್ಟಸ್ವಾಮಿ, ನಗರಸಭಾ ಸದಸ್ಯರಾದ ಕವಿತಾ ಶೇಖರ್ ಇದ್ದರು.
ISIRI today, voice of democracy.